ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವ್ ಮಾತಾಡ್ತಾ ಇರೋದು. ಫೆಬ್ರವರಿ ಹದಿನಾರು ನಮ್ಮ ಕನ್ನಡ ಕರ್ನಾಟಕ ಮರೆಯೋಕ್ಕಾಗದೇ ಇರೋಂಥ ದಿನ. ಯಾಕಂದರೆ ಕನ್ನಡದ ಸೂಪರ್ ಸ್ಟಾರ್, ಕನ್ನಡದ ಪ್ರಖ್ಯಾತ Challenging star ಅಂತ ಹೆಸರನ್ನು ಪಡ್ಕೊಂಡಂಥ ನಮ್ಮ Dboss ಅವರ ಹುಟ್ಟುಹಬ್ಬ. ಮೊದಲಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್. ಆ ದೇವರು ನಿಮಗೆ ಇನ್ನೂ ಇನ್ನಷ್ಟು ಒಳ್ಳೆಯ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ ಎಲ್ಲವನ್ನು ನೀಡಲಿ. ಈಗ ನಿಮಗಿರುವಂಥ ಕಷ್ಟದ ಸಂದರ್ಭ, ಕಹಿ ನೆನಪುಗಳು ಆದಷ್ಟು ಬೇಗ ಎಲ್ಲ ದೂರ ಆಗಲಿ ಅಂತ ಎಲ್ಲರೂ ಕೇಳ್ಕೊತಾರೆ. ನಿಮ್ಮ ಅಭಿಮಾನಿಗಳು ಕಾಯ್ತಾ ಇದ್ದಾರೆ ನಿಮ್ಮನ್ನು ಭೇಟಿ ಮಾಡಬೇಕು ಅಂತ. ಮತ್ತು ನಿಮ್ಮಿಂದ ಇನ್ನೂ ಉತ್ತಮ ಸಿನಿಮಾಗಳು ಕೂಡ ಬರಲಿ ಅಂತ ನಾವೆಲ್ಲ ಕಾಯ್ತಾ ಇದ್ದೀವಿ. Happy birthday Dboss sir. Challenging star Darshan ಅಂದರೆ ನಮಗೆ ನೆನಪಾಗೋದು ಅವರ ಕೋಟ್ಯಾಂತರ ಅಭಿಮಾನಿಗಳು, ಅವರನ್ನು ಪೂಜಿಸುವಂಥ ಲಕ್ಷಾಂತರ ಅಭಿಮಾನಿಗಳು ಅಂತ ಹೇಳ್ಬೋದು. ಮತ್ತು ಅವರ ಸಿನಿಮಾಗಳ ಕ್ರೇಜು ನಾವು ಎಷ್ಟು ಅಂತ ನೋಡಿದ್ದೀವಿ. ಈಗಷ್ಟೇ ಮೊನ್ನೆ ಮೊನ್ನೆ Kariya ಫಿಲಮ್ ರಿಲೀಸ್ ಆಯಿತು, ನಾನು ಕೂಡ ಹೋಗಿ ನೋಡ್ಕೊಂಬಂದೆ. Kariya ಫಿಲಮ್ ನಾನು ಫುಲ್ಲು ನೋಡಿರಲಿಲ್ಲ, ಸೊ ಮೊನ್ನೆ ಥಿಯೇಟ್ರಲ್ಲಿ ಹೋಗಿ ನೋಡ್ಕೊಂಬಂದೆ, ತುಂಬ ಚೆನ್ನಾಗಿತ್ತು. ಹಾಗಾಗಿ ನಮ್ಮ Challenging star Darshan ಅವರ ಎಲ್ಲ ಸಿನಿಮಾಗಳನ್ನು ಕೂಡ ನಾನು ನೋಡ್ಕೊಂಡು ಬಂದಿದ್ದೀನಿ. ಅವರು ಇನ್ನಷ್ಟು ಉತ್ತಮ ಚಿತ್ರಗಳು ಮಾಡಬೇಕು ಅಂದರೆ ಅವರು ಇರುವಂಥ ಈ ಕಷ್ಟದ ಸಂದರ್ಭದಿಂದ ಹೊರಬರಲಿ ಅಂತ ನಾನು ಕೇಳ್ಕೊತೀನಿ. ಮತ್ತೊಮ್ಮೆ happy birthday Dboss sir.